Hi friends, welcome back, welcome back to Shree Shilpa YouTube channel. After long time vlog ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಇವತ್ತು ನನ್ನ ಮಗನ ಬರ್ಡೇ. ಸೊ ನಾವೆಲ್ಲ ದೇವಸ್ಥಾನಕ್ಕೆ ಬಂದಿದ್ವಿ. ನಾನು ತೋರಿಸ್ತೀನಿ ಕೊಡಿ ದೇವ್ರು ಹೆಂಗಿದೆ ಅಂತ. ನೋಡಿ, ಬರ್ಡೇ ಬಾಯ್ ಆಡ್ತವನೆ. ಹಾಯ್ ಮೋಯಿ. ನೋಡಿ, ಅವನೊಂಥರ ಸ್ಟೈಲು ನೋಡಿ. ದೇವರಷ್ಟು ಲಕ್ಷಣವಾಗಿದೆ. ಗಣೇಶ, ದುರ್ಗಾ ಪರಮೇಶ್ವರಿ, ಈಶ್ವರ. ಸೊ ಇವಾಗ ಅಭಿಷೇಕಕ್ಕೆ ಕೊಟ್ಟಿದ್ದೀವಿ. ಪೂಜೆ ಮುಗಿಸ್ಕೊಂಡು ಹೋಗಬೇಕು. ಸೊ ಮತ್ತೆ ಸಿಗ್ತೇನೆ ನಿಮಗೆ. ಬಾಯ್. ಗೈಸ್, ನನ್ನ ಮಗನ ಕೈಯಲ್ಲಿ ಒಂದು 5 ಜನಕ್ಕೆ ತಿಂಡಿ ಥರ ಏನಾದರೂ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ಯಾಕ್ ಮಾಡ್ಕೊತಾ ಇದ್ದೀವಿ. ನೋಡಬೇಕು, ಅಲ್ಲಿ ಯಾರಾದರೂ ಈ ವಯಸ್ಸಾದವರು ಯಾರಿಗಾದ್ರೂ ಕೊಟ್ಟರೆ ಒಂಚೂರಾದರೂ ಪುಣ್ಯ ಬರುತ್ತಲ್ಲ ಅಂತ. ಸೊ ಅದಕ್ಕೆ ಪಾರ್ಸೆಲ್ ಮಾಡ್ಕೊತಾ ಇದೀವಿ ಇವಾಗ. ಅಪ್ಪಿ, ಬೈಲ್. ತಿಂಡಿ ತಿಂಡಿ ಇಡ್ಲಿ ಇದೆ. ಮೋಯಿ, ಏನಕ್ಕೆ ಮೋಯಿ ಬಂದಿರೋದು ನೀನಿಲ್ಲಿ?
ಚಾಕ್ಲೇಟ್ ತಗೊಳಕ್ಕೆ.
ಯಾರಿಗೆ ಚಾಕ್ಲೇಟು?
ನನ್ನ ಫ್ರೆಂಡ್ಸ್ಗೆ.
ಫ್ರೆಂಡ್ಸ್ಗೆ ಏನಕ್ಕೆ ಕೊಡ್ಬೇಕು ಚಾಕ್ಲೇಟು?
ಏ ಮ್ಯಾಮ್, ದೇವಾಬುಗೆ.
ಓ, ಮ್ಯಾಮ್ ಕೊಡ್ಬೇಕಾ ನೀನು?
ಮ್ಯಾಮ್ಗೂ ಕೊಡಬೇಕು.
ಓಕೆ. ಗೈಸ್, ಇವತ್ತು ನನ್ನ ಮಗನ ಬರ್ಡೇಗೆ ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ನಾನು ಒಬ್ಬಳೇ ಅಡುಗೆನೂ ನಾನೇ ಮಾಡ್ತಾ ಇದ್ದೀನಿ. ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮಪ್ಪ ಇಲ್ಲಿ ಈರುಳ್ಳಿ ಕಟ್ ಮಾಡಿಕೊಡ್ತಾ ಇಲ್ಲ, ಇಲ್ಲಿ ಇವರಿಬ್ಬರು ಸೊಪ್ಪು ಬಿಡಿಸ್ಕೊಡ್ತಾ ಇಲ್ಲ. ನೋಡಿ, ಇದು ಡೆಕ್ರೇಷನ್ನು ಅಷ್ಟೇ, ಇದು ನಾನೇ ಮಾಡ್ತಾ ಇರೋದು. ಯಾರು ಹೆಲ್ಪ್ ಮಾಡ್ತಿಲ್ಲ ನನಗೆ. ಯಾರು ಹೆಲ್ಪ್ ಮಾಡ್ತಾ ಇಲ್ಲ ನನ್ನ ಮಗನ ಬರ್ಡೇಗೆ. ನಾನೊಬ್ಬಳೇ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಫನ್ ಗೈಸ್. ಎಲ್ಲ ಪ್ರಿಪ್ರೇಷನ್ ಆಗ್ತಾ ಇದೆ. ಮೋಯಿ, ಒಂದು ನಿಮಿಷ ಸುಮ್ಮನಿರು. ಎಲ್ಲ ಪ್ರಿಪ್ರೇಷನ್ ಆಗ್ತಿದೆ. ಸೊ ಇವತ್ತು ಮೆನು ಏನಪ್ಪ ಅಂದರೆ ವೆಜಿಟೇಬಲ್ ಕುರ್ಮಾ, ಗೀ ರೈಸು, ಸ್ವಲ್ಪ ಚಿಕನ್ ಫ್ರೈ. ಥರ್ಸ್ಡೇ ಅಲ್ವಾ, ಸುಮಾರು ಜನ ಇವತ್ತು ವೆಜಿಟೇರಿಯನ್ನು, ನಾವು ತಿಂತೀವಿ. ಸೊ ಎರಡು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಸದ್ಯಕ್ಕೆ ಕುರ್ಮಾ ರೆಡಿ ಆಗ್ತಾಯಿದೆ. ಸೊ ಎಲ್ಲ ರೆಡಿ ಆದಮೇಲೆ ಮತ್ತೆ ಸಿಗ್ತೀನಿ ಗೈಸ್. ಬಾಯ್.
Happy birthday to you. Happy birthday to you. Happy birthday dear Moni. Happy birthday to you.
ಕಟ್ಕರ.
Happy birthday Raja.
Thank you.
Rajkumar ಗೀತೆ ಏನಾದೆ ಗಾನು.
So guys, finally cake cutting ಎಲ್ಲ ಆಯಿತು. ಅಡುಗೆನೂ ಎಲ್ಲ ರೆಡಿಯಾಗಿದೆ. ಕೇಕ್ ತಿನ್ಕೊಂಡು ಇನ್ನೇನಿದ್ರು ಬಾರಿಸೋದೆ. ಸೊ ಸಿಂಪಲಾಗಿ ಚೆನ್ನಾಗಾಯಿತು ನನ್ನ ಮಗನ ಬರ್ಡೇ. ಸೊ ಫೈನಲಿ ಸಿಂಪಲಾಗಿ ಮಾಡ್ಬೇಕಂದ್ರೆ ಸಿಂಪಲಾಗಿ ಚೆನ್ನಾಗಾಯಿತು. ಡೆಕ್ರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು ನಮ್ಮ ಯಾಗು, ನನ್ನ ಮಗಳು ಎಲ್ಲ ಸೇರಿಕೊಂಡು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು like, share, comment and subscribe to Shree Shilpa YouTube channel.
ಮೇಲೆ ಹೋಗ್ತಾ ಇದ್ದೀನಿ.
ಮತ್ತು ಎಲ್ಲರೂ ನನ್ನ ಮಗನಿಗೆ ವಿಶ್ ಮಾಡಿ. Thank you, bye.